ಸ್ನೇಹಿತರೆ, ನಮ್ಮ ವಿಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಯಾವ್ದೋ ಫೋನ್ ಬಂತಪ್ಪ. ಹಲೋ, ಹಾಂ, ನಾವ ರೀ ಗಿಚ್ಚಿ ಕಾಕ ಮುತ್ಯ ನಾವ ಹೇಳ್ರಿ. ಹಾಂ, ನಾವ ನಾವ ರೀ ನಾವ ರೀ ನಾವ ರೀ. ಹ್ಞೂನಪ್ಪ, ಅವ್ರು ಸರಿ ಮಾಡಿ ಬಂದ್ರಿ. ನಾವು ಗಿಚ್ಚಿ ಕಾಕರ್ ಹೋಲ್ದ ಅವ್ರು ಬಗೆಹರಿಲ್ರಿ ಗಂಡನ್ರಿ ನ್ಯಾಯ. ಹೌದಪ್ಪ, ಹೌದೌದು. ಏ ಅದ ಕೇರಿ ಬರೋರು ಹೇಳಿದ್ರಿ ಅಪ್ಪ, ಅವ್ರು ಬೆಳ್ತಂಕ ಏನೋ ಗದ್ದೆ ಗಂಡ ಹೆಂಡತಿ ಜಗಳ ಭರ್ಜರಿ ಮಾಡ್ಯಾರ, ಮಕ್ಕಂದ ಇಲ್ಲ ಅಂದ್ರಿ ಅವ್ರು. ಹೌದು ಹೌದು ಹೌದು. ಏ ಬಗೆಹರಿತಪ್ಪ, ಬಗೆಹರಿತವ್ರು. ಯಾ ಗಂಡನ್ರಿ ನ್ಯಾಯಪ್ಪ, ಅವರು ಉಂಡು ಮಕ್ಕಳ ತಕ್ಕಂತ ಗಾದಿ ಮಾತು ಮಾಡಿಲ್ಲ ನಮ್ಮಂತ ಹಿರಿಯರ. ಹ್ಞೂ ಯಪ್ಪ, ಹ್ಞೂ ಯಪ್ಪ. ನಾ ಸರಿ ಆತಪ್ಪ, ಸರಿ ಆತು. ಏ ಬೇಸಿಗೆಗಾರ ಈಗ ಅವ್ರು. ಏ ತೋರ್ ಮನೆ ಒಕ್ಕವೇ ಹೋಗಿ 2 ದಿನ ಇದ್ದು ಬರ್ತಾವಂತ ಗಂಡ ಕಳಿಸಿ ಬಂದೆಪ್ಪ ಈಗ ನಾನು. ಆಯ್ತಪ್ಪ, ಆಯ್ತು ಆಯ್ತು. ಏ ನಾವು ಹೋದ್ರೆ ಎಲ್ಲ ಸರಿ ಹರಿತೈತಪ್ಪ, ಅದು ಬಗೆಹರಿಸೇ ಬಂದಾನೆ. ಹಾಂ ಯಪ್ಪ, ಹ್ಞೂ ಯಪ್ಪ. ಹಾಂ, ನೀನ ಹಾಕ ಸುಳ್ಯ ಮಗ, ನೀನ ಅವ್ರ ಜೊತೆಗೆ ಆಟಾಡ್ತಿ, ಹೇಳಕ್ ಬರಲ್ಲ ನಾನು ಬುದ್ಧಿ. ಅವ್ನು ನಿನ್ನ ಹೆಸರು ಹೇಳ್ದು ಹೇಳ ಅವನ. ಆಯ್ತು ಆಯ್ತು ಆಯ್ತು, ನಿನಗೆ ಹೇಳು ಕೂಡ್ದಾಗ ಅವ್ನ ಬುದ್ಧಿ. ಹಾಂ ಯಪ್ಪ, ಇಡ್ಲಾ? ಹಾಂ, ಹೇಳು ಹೇಳು. ನಾವು ಮುದುಕ್ ಹೋದ್ಮೇಲೆ ಯಾವ ಗಿಚ್ಚಿ ಹಾಕೇ ಇಲ್ಲ, ಯಾವಾರ ಸಿಕ್ಕವು ನೋಡೋಣ ಹಳೆ ಪಳೆವು.
ಏನ್ಪಾ ಮತ್ತೆ ಏನ್ ಪಂಚಮಿ ಹಬ್ಬ ಉಂಡೆ ಹಬ್ಬ ಭಾಳ ಜೋರ ಆತನ?
ಬಾ. ಏ ನಮ್ದೊಂದು ಜ್ವರ ಈಗ, ನಿಮ್ಮ ಹುಡುಗರ್ದೆಲ್ಲ ಏನು ಜೋರ, ನಮ್ದೆಲ್ಲಿ ಜೊತೆ ಜೋರ.
ಏ ನಮ್ದೇನ್ ಜೋರಲ್ಲಪ್ಪ, ನಿಂದು ಹಳೆ ಹೊಡ್ತ ಹಳೆ ಕೈ.
ಏ ನಾವು ಭಾರಿ ಜಿಕ್ತಿದ್ವಿ ಬಿಡು ಜೋಕಡೆ, ಹಂಗೆ ಜಿಕ್ಕದ ಜಿಕ್ಕದ ಚಿಕ್ಕದ ಜಿಕ್ಕದ ಮಾಡ್ತೀವಿ. ನೀವ್ ಹೆಂಗ್ ಜಿಕ್ತಿರ್ಲ ಈಗ? ಬದ್ದ ಸುಳ್ಯ ಮಕ್ಕಳು ಈಗ ಬೇರೆ ಹುಡುಗಿಯರನ್ನ ತೂಗೋದ ನೋಡ್ತೀರಿ, ಬೇರೆ ತೂಗೋದ ಜೀಕಾರ ಅಲ್ಲಲ್ಲ ನೀವು. ನಾವು ಜಿಕ್ತಿದ್ದಿಲ್ಲ ಹಂಗ ಜಿಕ್ಕದ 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 ಮಾಡ್ತಿದ್ವಿ.
ಇಲ್ಲ ಮುತ್ತಜ್ಜ, ನಾನು ಕರ್ಕೊಂಡು ಪಿಕ್ಚರ್ಗೆ ಪಚ್ಚರ್ಗೆ ಹೋಗಿ ಬಂದನ.
ಆ ಬದ್ದ ಸುಳ್ಯ ಮಕ್ಕಳು ಇಂಥದ್ ಮಾಡೋರು ನೀವು. ಪಿಕ್ಚರ್ ನೋಡಿದ್ನೆ, ಲಾಲಿಪಾಪ್ ತಿನ್ನೆ, ಪಾನಿಪುರಿ ತಿನ್ನೆ, ಇಂಥದ್ ಮಾಡ್ತೀರಿ. ಸಡ್ ದೊಡ್ಡ ಜೀಕ್ ಮಕ್ಳ್ರಿ, ನಾವು ಜಿಕ್ತಿದ್ವಿ ನೋಡು ಅವಾಗ ನಮ್ಮ ಕಾಲದಾಗೆಲ್ಲ ಇದ್ವು ಅವು.
ಏ ನೀನು ಭಾರಿ ಅದಿ ಬಿಡ ಮುತ್ತಜ್ಜ ನೀನು.
ಜೀಕ್ ಬೇಕಿರ್ಲಿ, ದುಡ ವಯಸ್ಸೆ ದುಡಿಬೇಕ್ರಿ.
ಹೌದಾ? ಎಷ್ಟ್ ಜಿಕ್ಕಿ ಹಂಗಾರ?
ಏ ಲಾಕರ್ ಬಿಡಲ್ಲ ಅವು, ನಾವು ಜಿಕ್ಕಿರವ ಅವಾಗ.
ನಿಮ್ಮಂಗ ಮಾಡಾಕ ನಮಗ.
ಈಗ ಎಲ್ಲಿ ತರ್ತಿಲ್ಲ ಒಂದಿಟ್ಟು ಅನ್ನ ತಿಂದು ತಿಂದು ಹೊಕ್ಕವಲೆ ಹುಡುಗಿಯರಿಂದ. ನಾವಂದ್ರ ಅವಾಗ ರೊಟ್ಟಿ ಅಂಬಲಿ ಕುಡ್ದೆಲ್ಲ ಬದುಕ್ ಮಾಡ್ಕೊಂತ ಸಡ್ಡು ಹೊಡ್ದು ಹೊಡ್ದು ಸಡ್ಡು ಹೊಡ್ದು ಹೊಡ್ದು ಕುಸ್ತಿ ಆಡ್ತಿದ್ವಿ ಯಾವಾಗ ನಾವು.
ಹೌದ.
ನೀವೆಲ್ಲ ಆಗ್ಬೇಕಲ್ಲ ಈಗ.
ಬರ್ತನ್ ತಗೋ ಮತ್ತೆ ಅಜ್ಜ.
ಈಟ ಮಾಡ್ಕೊಂತ ಹೋಗಾರ ಹೋಗಲ್ಲ ಹಚ್ಚಿ ಮಕ್ಕಳ ನೀವು ಹೋಗ್ರಿ.
ಏನ್ ನಾಗು?
ಹಾ, ಏನ್ ಜಗ್ಗ ಆರಾಮ?
ಹಾ, ಆರಾಮಪ್ಪ.
ಏನಪ್ಪಾ, ನಿನ್ನ ಹತ್ರ ಲವ್ ಕ್ಲಿಯರ್ ಆಗೈತಿ, ಆರಾಮದಿ.
ಹಾ.
ನನಗೆ ಲವ್ ಇಲ್ಲಲ್ಲ.
ಏನ್ ಮಾಡೋದು ನಿನಗ ನೋಡ ಅಂತ ಬಾ.
ನೋಡೋಣ ಅಂತ ನೋಡೋಣ ಅಂತ ಎಷ್ಟು ದಿನ ಆತು ಮರೇ.
ನೀ ಮತ್ತೆ ಯಾವ ಬೀಳ್ಸ್ಕೊಂಡಿಲ್ಲ?
ಎಲ್ಲೋ ಮರ, 5 ಹುಡುಗಿ ಪ್ರಪೋಸ್ ಮಾಡೇನಿ, ಒಂದ್ ಹುಡುಗಿನೂ ನನಗೆ ಇದು ಮಾಡಿಲ್ಲ, ಎಲ್ಲವೂ ರಿಜೆಕ್ಟ್.
ಹೌದಾ? ಹೌದಾ?
ಹಾ,
ಫಸ್ಟ್ ನೀನು ಪ್ರಪೋಸ್ ಮಾಡಿದ್ಯಾ, ಅಕ್ಕಿ ನೀ ಮಾಡ್ಕೊಂತ ಮಾಡಿದ್ಯಾ?
ಅವ್ರೆಲ್ಲ ಮಾಡ್ಬೇಕು ಮರೆ, ನಾನಾ ಪ್ರಪೋಸ್ ಮಾಡ್ಬೇಕು.
ಹೌದಾ?
ಅಲ್ಲೋ ಜಗ್ಗ, ನೀ ಹೆಂಗ್ ಪ್ರಪೋಸ್ ಮಾಡಿದ ಹುಡುಗಿಗೆ?
ಹ್ಮ್. ಏ, ನಾವು ಅಲ್ಲಿ ಕಾಲೇಜ್ ಹೋಗಿದ್ನೆ, ಅಲ್ಲೇ ಆತಪ್ಪ ನಮ್ದು.
ಹಾ,
ನಾನಾ ಪ್ರಪೋಸ್ ಮಾಡಿದ್ದೆ ಫಸ್ಟಿಗೆ.
ಏ ನನಗೆ ಯಾವ ಥರ ಪ್ರಪೋಸ್ ಮಾಡೋ ಕೇಳ್ಕೊಡು ಮರೆ.
ಹೇಳ್ತಾನಂತ ಬಾ, ಅಲ್ಲೇ ನಮ್ ಗಿಚ್ಚಿ ಅಜ್ಜ ಅಂತ ಅದನಪ್ಪನ, ಅಲ್ಲಿ ನಾನು ಪ್ಲಾನ್ ಕೇಳ್ಕೊಂಡೆ ಅಲ್ಲಿ ಮಾಡಿಸ್ತಾನ ಬಾ ಹೋಗೋಣಂತ.
ಹಾ ಹಾ, ಗಿಚ್ಚಿ ಅಜ್ಜ. ಹಾ, ಏ ಗಿಚ್ಚಿ ಅಜ್ಜ ಹೇಳ ಮಾಡಿ ಹೇಳಪ್ಪ.
ಏ ನಡಿ ನಡಿ, ಮಾಡಿಸ್ತಾನೆ.
ಹಾ, ಬಾರೋ ಜಗ್ಗ, ಬಾರೋ ಜಗ್ಗ.
ಈಗಿನ ಕಾಲ್ ಹುಡುಗರು ಏನು ಹುಡುಗರು ಯಪ್ಪ, ಆ ವೆಂಕಟ ವೆಂಕಟನಿ ಅಂತ ಏನು ಜಗಳ ಆಡ್ತಾವ, ಆ ಹುಡುಗಿ ಬುದ್ಧಿ ಇಲ್ಲ ಅಂತ ನಾನು. ನಮ್ಮ ಕಾಲದಾಗ ಹಿಂಗಿದ್ದಲ್ಲ ಬಿಡು, ಗಂಡ ಹೊಡೆದಿಲ್ಲ ತೋರ್ ಮನಿ ಹೊಕ್ಕನ ತೋರ್ ಮನಿ ಹೊಕ್ಕ ಅಂತವಲ್ಲ ಯಪ್ಪ ಆಕೆ. ನಮ್ಮ ಕಾಲದಾಗ ನಾವು ಗಂಡ ಹೆಂಡ್ರ ಜಗಳ ಮಾಡಿದ್ರೆ ಮತ್ತೆ ಏ ಮುದ್ಕ ಬಾಯ್ಲಿ ಉಣ್ಣ ಹೊಲಕ್ಕೆ ಹೋಗಿ ಹೊತ್ತಕತ್ತೇನ ನಮ್ಮ ಮುದ್ಕ್ಯಾರಲ್ಲ, ಹಿಂಗೆಲ್ಲ ಮಾಡ್ಲಿಲ್ಲ ಬಿಡು. ಈಗಿನ ಕಾಲ ಹುಡುಗಿಯರು ಏನು ಮರ, ಒಂದ್ ಸ್ವಲ್ಪ ಭಯಂಗಿಲ್ಲ ಹೊಡೆಯಂಗಿಲ್ಲ, ನಾ ತೋರ್ ಮನಿ ಹೊಕ್ಕ ನೋಡ ಅಂತಾರ. ಈ ಹುಡುಗಿಯರಿಗೆ ಏನು ಅನ್ನೋದ ತಪ್ಪ ಯಪ್ಪ. ಬಗೆ ಹರಿತಿದ್ದಿಲ್ಲ ಬಿಡು. ಮತ್ತದ ಹೋಗಿ ಬುದ್ಧಿಗಾನ ಹೇಳಿ ಬಂದಾನೆ, ಮತ್ತೆ ಏನು ಮಾಡ್ತಾವನ ತೋರ್ ಮನಿ ಹೊಕ್ಕನೆ ಅಂದತ್ತದ. ಅಲ್ಲಿ ಹೋಗಿ ಅವ್ರ ಅಪ್ಪ ಹೋಗಿ ಎಲ್ಲಿ ಚಾಡಿ ಹೇಳಿ ಮತ್ತೆ ಎಲ್ಲಿ ಹೊಡೆದು ಕಳಿಸ್ತಾವನ ಹುಡುಗನ್ನ ನೋಡ. ಬರ್ತದ ನಾಳೆ ಆಡ್ದ್ರಾಗ ಒಂದು 2 ದಿನ ಇದ್ದು ಬರ್ತಾವೆ ಅಂದವ. ಬಂತಂದ್ರೆ ನ್ಯೂಸ್ ಗೊತ್ತಾಗೆ ಆಗ್ತತಲ್ಲ. ಈಗಿನ ಹುಡುಗಿಯರು ಭಾರಿ ಸೂಕ್ಷ್ಮ ಜನನಾ, ಏನು ಬೈಯಂಗಿಲ್ಲ ಹೊಡೆಯಂಗಿಲ್ಲ, ಅತ್ತಿ ಏನು ಅನ್ನಂಗಿಲ್ಲ, ಮಾವರು ಏನು ಅನ್ನಂಗಿಲ್ಲ. ಏನ್ರ ಅದ್ಲೆ ಗಂಡ ಬರ್ಲೆ ತೀಟಿ ಹೇಳ್ಬಿಡ್ತಾವ. ಅವು ಗಂಡ ಅಂದ್ರ ಮತ್ತಿಲ್ಲಿ ಅವ್ರ ಅಪ್ಪ ಜೊತೆಗೆ ಜಗಳ ಆಡಿ ಮನಿನ ಬ್ಯಾರಿ ಮಾಡ್ಬಿಡೋದ.
ಏ ಮುತ್ತಜ್ಜ
ಹಾ ಬಾರಮ್ಮ ಕುತ್ಕ, ಭಾಳ ದಿನಕ್ಕೆ ಬಂದೆ.
ಹಾ, ನಮಸ್ಕಾರ ಮುತ್ತರಿಗೆ.
ಹಾ ನಮಸ್ಕಾರ. ಇವ್ಯಾದ ಪಿಳ್ಳಿ, ಇದ್ಯಾವ್ದು ಹೊಸ ಪಿಳ್ಳಿ ತಂದೆ?
ನಮಸ್ಕಾರ.
ಹಾ, ಒಂದ್ ಫ್ರೆಂಡ್ ಮುತ್ತೆ ನಾನು.
ಫ್ರೆಂಡ್ ಒಣಗುಂಬ್ರಿ ಫ್ರೆಂಡ್ ಹಂಗಾರವ.
ಹಾ,
ಎಲ್ಲಿ ವಿಚಾರ ನಮ್ಮ ಕಡೆ ಬಂದದ್ದೆ?
ನಾನೇನ ಲವ್ ಮಾಡೇನಂತ ಊರಾಗೆಲ್ಲ ಹೇಳ್ಬಿಟ್ಟನ.
ಹಾ ಹಾ ಹಾ,
ಅವನ್ಗೆ ಬೇಕಂತ ಈ ಹುಡುಗಿ, ಏನ್ ಮಾಡೋದು?
ಮುತ್ತೆ
ನೀನ್ ಮಾಡಿ ಲವ್ವ?
ಹಾ, ನಾನು ಮಾಡಿದ್ದೆ ಅಜ್ಜ.
ಹೆಂಗ್ ಮಾಡಿ ಲವ್ವ?
ನಾವು ಕಾಲೇಜ್ನಾಗ ಹೋಗಿದ್ದೆ ಅಜ್ಜ, ಅಲ್ಲೇ ನಾವು ಒಂದಾಗೇವಿ ಹಿಂಗ.
ಹಾ, ನೀವು ಓದಕ್ ಹೋದಾರ ಅಲ್ ಬಿಡು, ಲವ್ ಮಾಡಕ್ ಹೋದಾರ ಹಂಗ ನೀವ?
ಏ ಓದ್ಬೇಕಜ್ಜ, ಅದ್ರ ಜೊತೆಗೆ ಇದನ್ನು ಮಾಡ್ಬೇಕಜ್ಜ, ಏನ್ ಮಾಡೋದು?
ಏ ಮಾಡೋಕ್ ಒಳ್ಳೇದ, ತಂದೆ ತಾಯಿ ಕೂಳಾಕ್ ಮಾಡ್ರಿ ಬಿಡ್ರಿ, ಲವ್ ಅನ್ಕಂತ ಓಡೋದ್ ಮಾಡ್ರಿ ನೀವ. ಇವ ಯಾವ್ದು ಮಾಡ್ಯಾನ, ಇವನು ಲವ್ ಮಾಡ್ಯಾನ.
ಹಾ ಮುತ್ತೆ,
ನೀ ಭಾರಿ ಕಾಮಿಡಿ ಮಾಡ್ತಿ ಬಿಡ ಅಜ್ಜ ನೀನು.
ಏನ್ ಮಾಡಿಪ್ಪ ನೀ ದಂದೆ?
ಮತ್ತೆ ನಾನು 5 ಹುಡುಗಿಯರ ಲವ್ ಮಾಡಿದ್ದೇನೆ, ಒಂದು ನನಗೆ ಇದಾಗಿಲ್ಲ, ಎಲ್ಲವೂ ರಿಜೆಕ್ಟ್ ಆಗ್ಬಿಟ್ಟವು. ಮತ್ತೆ ಯಾವ್ದಾರ ಒಂದು ಹುಡುಗಿ ನನಗೆ ಬೀಳಂಗ್ ಮಾಡ.
ಏ ಇವ ಏನಂತ ನಾ ತಮ್ಮ, ನಾನು ಐದು ಹುಡುಗಿಯರ್ ಲವ್ ಮಾಡ್ಲಿ?
ನೋಡು ನೀನ ಹೇಳ ಅವನಿಗೆ ಏನಾರ ಒಂದು.
ನನಗೆ ಮತ್ತೆ ನನಗೆ.
ನಿನಗೆ ಅಂದೆ?
ಹಾ
ನಾನು ಹೋಗಿ ಅವ್ರು ಕೇಳಿ ನಾನು ಹೊಡ್ಸ್ಕೊಂಬರ್ಲಿ ಅಂದಿ.
ಇಲ್ಲ ಮತ್ತೆ ನೀನು ಹಿಂದೆ ಹೆಂಗ ಲವ್ ಮಾಡ್ತಿದ್ರಿ ಮತ್ತೆ?
ಏ ನಾವು ಭಾರಿ ಮಾಡ್ತಿದ್ವಿ ಒಳ್ಳೆ ತಮ್ಮ, ನಾವು ಅವಾಗ ಹಿಂದೆ ಮಂದಿ. ಈಗ ನೀವು ನಿಮ್ಮ ಕಾಲದಾಗ ಎಲ್ಲ ನಡೆಯಲ್ಲ ಒಳ್ಳೆ. ಈಗ ಏನಾಯ್ತು ಬೋತಲಿ ತಕನ್ಯಾ ಫೋನ್ ಹಿಡ್ಕನ್ಯಾ ಯಾವ ಟಿಕ್ ಟಾಕ್ ಏನೋ ಅಂತೀರಲ್ಲ ಲೇ ತಮ್ಮ, ಅವನ್ ನೋಡ್ಕೊಂತ ಎಲ್ಲ ಗುಮ್ಮರ್ದೆ ನೀವು.
ಹ್ಞೂ ಮತ್ತೆ, ಹ್ಞೂ ಮತ್ತೆ.
ಈಗ ನಾವು ಅವಾಗ ಸಡ್ ಹೊಡೆದು ಸಡ್ ಹೊಡೆದು ಮಾಡೇವಿ ಕುಸ್ತಿನ.
ಅಲ್ಲ ಮತ್ತೆ ಮೊನ್ನೆ ಪಂಚಮಿ ಹಬ್ಬಕ್ಕೆ ಮೊದ್ಲು ಆ ಹುಡುಗಿನ ನಾ ಪ್ರಪೋಸ್ ಮಾಡಕ್ ಹೋದೆ, ಹುಡುಗಿ ನನ್ನ ಕಪ್ಪಳ ಹೊಡೆದು ಕಳ್ಸದ ಮತ್ತೆ.
ಹಾ ಕಪ್ಪ ಕೊಡ್ಲ ಒಳ್ಳೆ ಕೆಲಸ ಮಾಡಿ ನೋಡ ತಮ್ಮ.
ಹ್ಞೂ ಮತ್ತೆ. ಮತ್ತೆ ಮತ್ತೆ ಯಾವ ಥರ ಮಾಡೋ ಕೇಳ ಆಕಿಗೆ.
ಏ ಅಲ್ಲಲ್ಲಿ ಉತ್ಸಾಹ ಕಪ್ಪ ಕೊಡ್ ಕಳ್ಸ ಮನ್ಯಾಗ ಹೇಳಿದ್ದೀನಿ, ಕಾಲ್ ಮೇಲೆ ಕಾಲ್ ಮೇಲೆ ಹೊಡ್ತಿದ್ರಿ ಲೇ ನೀನ.
ಹ್ಞೂ ಮತ್ತೆ ಮತ್ತೆ ನನಗೆ ಆಕೆ ಹುಡುಗಿ ಬೀಳ್ಬೇಕು ನೋಡು, ಏನು ಮಾಡ್ತೇವೆ ಗೊತ್ತಿಲ್ಲ, ಆ ಹುಡುಗಿ ನನಗೆ ಬೀಳ್ಬೇಕು.
ಅಜ್ಜ ಅವ ಬರೇ ಪೆಂಡಲ್ ಹಾಕೋದು ಅದು ಇದನ್ನು ಮಾಡ್ತಾನವ, ಇಂಥವೆಲ್ಲ ಮಾಡ್ಕೊಂತ ಹುಡುಗಿ ಎಲ್ಲಿ ಬೀಳ್ಬೇಕು ಇವನಿಗೆ?
ಗಂಡಲ್ಲ ಅಂದ್ರೆ ಏನ್ ಲೇ ತಮ್ಮ, ಸತ್ತರ್ಗೆ ಹಾಕ್ತಾರಲ್ಲ ಮ್ಯಾಗ ಅದ ಅಂದೆ.
ಇಲ್ಲ ಅಲ್ಲಜ್ಜ, ಅಲ್ಲಜ್ಜ,
ಅಂತವಲ್ಲ ಮತ್ತೆ ಏನು ಮತ್ತೆ ನಾವು ಫಂಕ್ಷನ್ ಡೆಕೋರೇಷನ್ ಮಾಡ್ತೇವೆ.
ಫಂಕ್ಷನ್ ನಡೀತಾವಲ್ಲ.
ಹಾ ಅಲ್ಲಿ ಹೋಗಿ ಕೆಟ್ಟ ಲೇ ಸ್ವಯಂ.
ಹಾ ಹೇಳಜ್ಜ ನೀನಾರ ಅವನಿಗೆ.
ಮತ್ತೆ
ಆ ಪೆಂಡಲ್ ಹೊಡೆದ ಹುಡುಗಿಯರ್ ಕುಣ್ಯ ನೋಡಿ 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 ಲವ್ ಲವ್ ಅಂತ ಲೇ ಅವ.
ಹಾ
ಮತ್ತೆ ಮೊನ್ನೆ ಜೊಕಲಿ ಪಂಚಮಿ ಹಬ್ಬದಾಗ ನಮ್ಮ ಹುಡುಗಿ ಜೋಕಾಲಿ ಆಡಕದ್ಲು. ಆಕಿ ನೋಡಿ ನನ್ನ ಮನಸ್ಸಂಗ ಹೆಂಗ ಆಗದ ಗೊತ್ತತೆ, ನಾನು ಆಕಿ ಸೇರಿ ಜೋಕಾಲಿ ಆಡ್ಬೇಕು ಅನ್ಸದ. ಹಿಂದೆ ನೀವು ಹೆಂಗ್ ಆಡ್ತಿದ್ದಿ ಮತ್ತೆ ಜೋಕಾಲಿನ?
ಏ ನಾವ್ ಜೋಕಾಲಿ ಪಾಕಾಲಿ ಆಡಿಲ್ ಬಿಡತ್ತಮ್ಮ ಅವಾಗ. ಅವಾಗ ಈಗೆಲ್ಲ ಹಿಂದೆ ಮುಕುಳಿ ಹಿಡಿದು ದುಕ್ತಾರ ಈಗ.
ಹ್ಞೂ ಮತ್ತೆ, ಹ್ಞೂ ಮತ್ತೆ.
ಅವಾಗ ನಾವು ಮಗ್ಳಿಗೆಲ್ಲ ಹಗ್ಗ ಕಟ್ಟಿ ಜಗ್ಗಿ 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 ನೋಡ್ತಿದ್ವಿ ಲೇ ತಮ್ಮ ಅವಾಗ.
ಜಗ್ ಜಗ್ ಹೆಂಗಾಗಿ ಬಿಡ ಮತ್ತೆ ನೀನು.
ಏ ಭಾರಿ ಜಗ್ಗಿ ಲೇ ನಾನು ಅವಾಗ ನಿಮ್ಮ ವಯಸ್ಸಿನಾಗ.
ಮತ್
ನಿಮ್ದು ತಮ್ಮ ಲವ್ ಸ್ಟೋರಿ ಚಲೋ ಐತೆ, ನಾಗ ಗುಮ್ಮಿ ಕಾಬಿಡೋದ.
ಏ ಇಲ್ಲ ಅಜ್ಜ, ಚಲೋ ಐತಿ, ಮದುವೆ ಆಗ್ಬೇಕಂತ ಮಾಡೇನಿ.
ಮದುವೆ ಆಗ್ಬೇಕಂತ ಮಾಡಿ ಹಾರ ಹಚ್ಚಬೇಕಂತ ಮಾಡಿದಿ
ಹಾ
ಹ್ಞೂ ಮತ್ತೆ, ಹ್ಞೂ ಮತ್ತೆ.
ತಮ್ಮ. ಹಾರ ಅಂದ್ರೆ ಸುಲಭ ಅಲ್ಲ ಲೇ ಅದ.
ಮತ್ತೇನ್ ಮಾಡ್ಬೇಕದ ಅದಕ್ಕೊಂದ್ ಏನಾರ?
ನೀನು ಹೂವಿನ ಮ್ಯಾಲ ನೀ ಮಕ್ಕಂದ್ರ ಅದು ನಿನ್ ಕೊನೆ ರಾತ್ರಿನಾಗ ಮಂಡಲ್ ರಾತ್ರಿ ಆಕತ್ತದ.
ಹಾ ಹಾ
ಹೂ ನಿನ್ ಮೇಲೆ ಮಕ್ಕಂದ್ರ ಜಡ್ಡಿನಾಕ ಜಡ್ಡಿನಾಕ ಅಂತಾರ, ಹಂಗಾಕತ್ತ ಲೇ ತಮ್ಮ ಅದ.
ಏ ಹಂಗಾಗದ್ ಬ್ಯಾಡ
ಹೆಂಗ್ ಮಾಡ್ಬೇಕಂತ ಮಾಡಿಪ್ಪ?
ಏನಾರ ಒಂದ್ ಐಡಿಯಾ ಕೊಡೋ ಅದಕ್ಕ.
ಹಳ್ಳೆ ಏನಿಲ್ಲ ತಮ್ಮ, ಹುಡುಗಿನ ನೀವು ಉಪಯೋಗಿಸ್ಬೇಕು.
ಹಾ
ಹೆಂಗ್ ಉಪಯೋಗಬೇಕು ಅಂದ್ರೆ ಮೊದ್ಲು ಗುಮ್ಮರಿ ಅರ್ವ.
ಹಾ ಹಂಗೈತನ.
ಮತ್ತೆ ನೀ ಗುಮ್ತಿದ್ದೆ ಬರೀ.
ಏ ನಾವ್ ಗುಮ್ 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 ಗುಮ್ಮೆ 5 ಎಕರೆ ಹೊಲ ಕಳ್ಕೊಂಡ್ ಲೇ ಸುಳೆ ಮಗನ ನಾನು ನನ್ ಗುಮ್ಮ ಕಡಿಬೇಕಲ್ಲ ಇವ.
ಏ ಅವ್ನ್ ಗೊತ್ತಿಲ್ಲ ಬಿಡ ಅದ.
ಮತ್ತೆ ಒಂದ್ ಎಕರೆನ ಕೊಡಲ್ಲ
5 ಎಕರೆ ಹೊಲ ಕಳ್ಕೊಂಡ ತಮ್ಮ ನಾನು ಗುಮ್ಮ ಸಂಬಂಧ.
ಮತ್ ನಾನು ಹಂಗ್ ಮಾಡಿದ್ರೆ ನಡೀತಿತ್ತಲ್ಲ.
ಏ ಹೊಲ ಮಾರಿ ಯಾವಂದ್ರ ಮರಿ ಸಂಬಳ ಹೋಗಲ್ಲ ನೀನು.
ಏನ ಸರ್ ನೀವು ಹೊಲ ಮರಕ್ಕೈತಿ ಎಲ್ಲೋ ಮರ ಬ್ಯಾರೆ ಏನಾರ?
ಮತ್ತ ಅದಲ್ಲೇ ಲವ್ ಅಂದ್ರ, ಲವ್ ಅಂದ್ರ ಅದ ತಮ್ಮ. ಲವ್ ಅಂದ್ರ ಹೊಲ ಪಲ ಮಾರಿ ಅವ್ರು ಅಡ್ಡಾಡ್ಬೇಕಲ್ಲ ಕರ್ಕಂದು ಅಡ್ಡಾಡಿ ಗುಂಬಕ್ ಫಸ್ಟ್.
ಹೌದಾ?
ಯಜ್ಜ ಮಳೆ ಬಾಳ ಬರಕತ್ತಲ್ದ.
ಏ ರೂಮ್ಗೆ ಹೋಗ್ ಬರ್ಲಿ
ಹೇ ಜ ರೂಮ್ ಪಾಮ್ ಅಂತೀಯಲ್ಲೋ ಮರ, ಏನಿದು?
ಏ ಬರ್ಲಿ, ನನ್ ರೂಮ್ ಅಂದ್ರೆ ತಾಜ್ ಮಹಲ್ ಮಾಡ್ತೀವಿ ಬರ್ರಿ, ಅದ್ರಾಗ ಅದ್ರಿ ನೀವು ಲವ್ನೇ ಬಿದ್ದ.
ಏ ಹುಚ್ಚಿದ್ ಬಿಡ ನನಗೆ ರೂಮ್ನಾಗ ಹೋಗಿ ಏನಾರ ಮಾಡೋಕಲ್ಲ ನನಗೆ.
ಹೌದ ನಾವ್
ಏ ಭಾರಿ ಸ್ವಯಂ ಮಕ್ಕಳು ಏಟ್ ಮಾಡ್ರಿಲ್ಲ ನೀವು ರೂಮ್ನಾಗ.
ಹೌದಾ, ನಡಿ ನಡಿ.
ಏ ಅಡ್ಕೇಲಿ ಲೇ ತಮ್ಮ, ಗುಟ್ಕ ಪಡ್ಕ ನೀವು ಹಾಕೋದ ನೀವು ಗುಟ್ಕನ.
ಹೌದಜ್ಜ.
ನಾವು ಗುಟ್ಕ ಹಾಕಲ್ಲಪ್ಪ, ನೀವು ನಿಮ್ಮ ಕಾಲದಾಗ ಎಲ್ಲ ಗುಟ್ಕ, ನಾವು ಅಡ್ಕೆಲಿ ಎತ್ತಿನಾರ ಯಪ್ಪ.
ಯಜ್ಜ ಬುಡ್ಡಿ ಬುಡ್ಡಿ ಇಲ್ಲ ಸರ್.
ಏ ಬುಡ್ಡಿ ಚೀಲ ಇದಾನ ಯಪ್ಪ?
ಬುಡ್ಡಿ ಸರ್, ಬುಡ್ಡಿ ನಿಮ್ಮ ಮುದುಕಿ.
ಏ ಮುದುಕಿ ಸುದ್ದಿ ತಗೊಂಡ್ ಏನ್ ಮಾಡ್ತಿ ಬಿಳ್ಳೆ, ಮುದುಕ್ ಹೋಗಿ ಆಲ ಒಂದು 5-6 ವರ್ಷ ಆತಮ್ಮ.
ಅಯ್ಯೋ ಯಪ್ಪ, ಒಬ್ಬ ಅಜ್ಜ.
ಎಲ್ಲಿ ಆ ಜೊಬ್ಬನಾಗ್ಯಾನ, ಬೇಜಾರಾಗ ಕಾಣ್ತತಿ.
ನೋಡ
ಏ ಮುದುಕಿಯರಿಗೆ ನಮಗೇನ್ ಬ್ಯಾನಲ್ಲಿ, ಹಳೆವು ಅದಾವ ಫ್ರೆಂಡ್ಶಿಪ್ನ್ಯಾಗ.
ಮತ್ತೆ ಯಾವ್ದಾರ ಸೈಡ್ಗೆ ಐತೆನ?
ಏ ಅವ್ನು ಏನ್ ಮಾಡ್ತಿ ಬಿಡ್ರಿ ತಮ್ಮ, ನೀವು ನಿಮ್ದು ವಿಚಾರ ಎಲ್ಲಿ ಬಂತು?
ಯಜ್ಜ, ಅದ ಅಜ್ಜ, ನನಗೆ ಹುಡುಗಿ ಸರ್, ಅದು ಯಾವ ಥರ ಲವ್ ಮಾಡ್ಬೇಕು ಅನ್ನೋದು ಹೇಳ್ಕೊಡು ಸರ್.
ನನ್ನ ಬ್ರೋಕರ್ ಮಾಡ್ಯಾನ ಲೇ ಅವ.
ಹಾ, ಅದ ಬರೀ ಅದ ಮೂನ್ಯಾಗ ಅದ ಅಜ್ಜವ.
ಅಜ್ಜ, ನಮ್ಮ ಫ್ರೆಂಡ್ ಹೇಳಿನ, ಈಗ ನಮ್ಮ ಫ್ರೆಂಡ್ ಹೇಳಿದ ಅಜ್ಜ, ಮುತ್ಯಂತರ ಹೋದ್ರ ಸರಿಯಾಗತ್ ಬಾ ಅಂತೇಳಿ.
ಏನ್ ನೋಡ, ಬರೀ ತಲೆ ತಿಂತಾನ.
ಅದಕ್ಕೆ ಏನಾರ ಮಾಡ ಸರ್.
ನಾನೇ ಭವಿಷ್ಯ ಐತಂತ ಮಾಡ್ತೀನಿ ಲೇ ಸುಳ್ಯ ಮಗನ.
ಏ ಈಗಿನ ಟೈಪ್ ಏನಾರ ಹೇಳ್ಕೊಡಜ ಒಂದ.
ಹಾ.
ಈಗಿನ ಟೈಮ್ನೇ ತಮ್ಮ ನಾವು ಹಿಂದ ಭಾಳ ಮಾಡ್ಯಾವಲ್ಲಿ ನಾವು ಅಂಥವಲ್ಲ ಲವ್ ಗಿವು ಹೋಗ್ಬೇಕಾಗ್ತಮ್ಮ. ಅಂತಕ ಭಾಳ ಹುಷಾರಿ ಬೇಕಲ್ಲಿ. ಹುಡುಗಿಯರು ಮನ್ಸು ಮಾಡ್ಬೇಕು, ನೀವು ಚಂದಾಗ ಅವ್ರ ತಾವ ನಡ್ಕೋಬೇಕು. ಹಂಗಾದ್ರೆ ಇವತ್ತಿ ಕಾಲದಾಗೆಲ್ಲ ಲವ್ ಗಿವು.
ನಮ್ ಕಾಲ್ ತಕ್ಕಂಗ ಏನ್ರ ಒಂದ್ ಹೇಳಜ ಅವನಿಗೆ.
ಏನಲ್ಲ ತಮ್ಮ, ಹುಡುಗಿಯರಿಂದ ನೀವು ಅಡ್ಡಾಡ್ಬೇಕಾದ್ರ ಹೊಲ ಐತೆ ತಮ್ಮ ನಿಮ್ದು?
ಹೊಲ ಇಲ್ಲ ಸರ್ ನಂದ.
ಮತ್ತೆ ಏನ್ ಮಾಡ್ತೀವಿ ಉದ್ಯೋಗ?
ಆ ಉದ್ದ ಆಫೀಸ್ನಾಗ ಸರ್ ನಾನು.
ಆಫೀಸ್ನಾಗ ಕೆಲಸ ಮಾಡ್ತಾನ ಜವ.
ಯಾವ ಕೆಲಸ ಅದ ಕಸ ಹೊಡಿದೆ
ಕಂಪ್ಯೂಟರ್ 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 ಕೆಲಸ.
ಅಂದ್ರ ಟಿವಿ ಮುಂದೆ ಕುತ್ಕೊಂಡು ನಿಮ್ಗೆ ಗೊತ್ತಾರಲ್ಲ ಅದ ಏನ?
ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ಹಾ, ಟಿವಿ ಮುಂದೆ ಒತ್ತಿದೆ.
ಹ್ಞೂ ಸರ್.
ಏಟ್ ಕೊಡ್ತಾರ ತಮ್ಮ ಪಗಾರ?
15,000 ಕೊಡ್ತಾರೆ ಸರ್.
15,000 ಕೊಡ್ತಾರ. ಹಂಗಾರೆ ಹುಡುಗಿ ತಮ್ಮ ನೀನು ಹೇಳ್ಬೇಕು ದಂಧೆ ಇಂತ ಮಾಡ್ತೇವೆ ಅಂತ.
ಆ ಹುಡುಗಿ ಈಗಿನ ಹುಡುಗಿಗೆ 10,000 ಖರ್ಚಾಕತ್ತಂತ ಗೊತ್ತಾಗಲ್ಲ ಅವನಿಗೆ.
ಏ ಮದುವೆ ಮಟ್ಟ ಮಾಡ್ಬೇಕಲ್ಲ ಹುಚ್ಚ, ಮದುವೆ ಆಗೋ ಮಟ್ಟ ಅವ್ರು ಖರ್ಚು ಮಾಡ್ಬೇಕ ಅವ್ರನ್ನ.
ಹೇಳಜ ಅವನಿಗೆ, ಅವನಿಗೆ ಹೇಳ.
ಮತ್ತು ನೀವು ಹಿಂದೆಲ್ಲ ಹೋಗೋಣ ಮುಂದೆ ಎಷ್ಟು ಖರ್ಚು ಮಾಡಿದ್ರಿ ಸರ್?
ಏ ನಾವ್ ಹಿಂಗ್ ಲವ್ ಮಾಡಮಂದ್ರ ರೊಕ್ಕ ಪಕ್ಕ ಕೊಡಲ್ಲ ಬೀಳ್ತಮ್ಮ ನಾವು. ಅವಾಗ ಹಿಂದ ನಮ್ಮ ಹಿಂಗ ಇದ್ದಿಲ್ಲ.
ಹ್ಞೂ ಸರ್, ಹ್ಞೂ ಸರ್.
ಅವಾಗ ನಮ್ಮ ಕಾಲದಾಗ ಅವೆಲ್ಲ ಹಿಂಗೆಲ್ಲ ಮಾಡ್ತಿದ್ದಿಲ್ಲ ನಾವೆಲ್ಲ. ಅವಾಗ ತಲೆ ಮ್ಯಾಗ ಸೆರಗ್ ಹೊತ್ಕೊಂಡ, ಕೈ ತುಂಬ ಬಳೆ ಹಾಕ್ಯಂದ, ಇಷ್ಟೆಲ್ಲ ಕುಂಕುಮ ಬಟ್ಟೆ ಇಟ್ಕಂದ, ಹೊಲಕ ಪಲ್ಕ ಹೋಗಮ್ಮಂದ ನಾವೆಲ್ಲ ನೋಡ್ತಿದ್ವಿ. ಈಗ ನಿಮ್ಮ ಕಾಲದಾಗ ಹಂಗಲ್ಲ. ಈಗ ನಿಮ್ಮ ಕಾಲದಾಗೆಲ್ಲ ಈಗ ಸ್ಟೈಲ್ ಗೀಲ್ ಬಂದ್ಬಿಟ್ಟವಲ್ಲ. ಈಗ ತಲೆ ಮ್ಯಾಗ ಹಿಂಗ ಸೆರಗ್ ಹಾಕ್ಯನಂಗಿಲ್ಲ, ಕೈ ತುಂಬ ಬಳೆ ಇರಂಗಿಲ್ಲ, ವಾಚ್ ಇರ್ತಾವ ಈಗ.
ಹ್ಞೂ ಸರ್, ಹ್ಞೂ.
ಏನ್ ಮಾಡಜ?
ಕೈಯಾಗ ವಾಚ್ ಇಟ್ಕೊಂಡ ಎಲ್ಲ ಬೋತಲಿ ಗಿತ್ತಲಿ ತಕ್ಕಂದು ಹಲ್ಕಿಸ್ಕೊಂತ ಹೊಕ್ಕವಲ್ಲ. ಅವಾಗ ನೀವು ಒಟ್ಟು ಕ್ಲೀನಾರಿಟಿ ಇರ್ಬೇಕ ಹುಡುಗಿಯರ್ ಮುಂದ.
ಹ್ಞೂ ಸರ್, ಹ್ಞೂ ಸರ್. ಏನಾರ ಅಲ್ಲ ಸರ್, ನನಗೆ ಆ ಹುಡುಗಿ ಬೀಳ್ಬೇಕು ಸರ್.
ಅದ ನಾನು ಹೇಳ್ತಾನಲ್ಲ ಉತ್ತ, ಹಂಗ ಕ್ಲಿಯರಿಟಿ ಇರ್ಬೇಕು.
ಅಜ್ಜ ಹೇಳಿದ್ ಮಾಡ್ಕೊಂತ ಹೋಗ ನಾಗ.
ನಾ ಹುಡುಗಿಯಿಂದ ಒಂದ್ 2 ದಿನ ನಾನು ನಿನ್ ನಿಂದು ಬರ್ತಾನೆ ಅಂತಂದು ಹೇಳಕ್ ಹೋಗ್ಬೇಡ.
ಹ್ಞೂ ಸರ್, ಹ್ಞೂ ಸರ್.
ಆ ಹುಡುಗಿ ಎಲ್ಲೆಲ್ಲಿ ಹೋಗ್ಕಳಾಕಿ ಹಿಂದೆ ಸುತ್ತರ್ದ ನಾನು ನೀನು ಇಲ್ಲಕ್ರೆ ನಾನು ಸಾಯ್ತೇನೆ, ನಾನು ಎಣ್ಣೆ ಕುಡಿತೇನೆ, ನಾನು ಉರ್ಲಕ್ಕೆ ಅಂತಂದು ಹೇಳ.
ಹ್ಞೂ ಸರ್.
ಅಂದ್ರೆ ಅವ್ರ ಮನೆಯವ್ರಿಗೆ ಗೊತ್ತಾಗಬಾರ್ದ ಮತ್ತ?
ಹೇಳ ನೋಡು.
ಆಗಿಲ್ಲ ಸರ್, ಇಲ್ಲ ಸರ್.
ಅವ್ರ ಮನೆಯವ್ರಿಗೆ ಗೊತ್ತಾದ ನೀನು ಕಾಲ್ ಮರಿ ಹೊಡಿತಾರ ಮಗಣ.
ಅಜ್ಜ, ನಿಂದ ಹಳೆ ಸ್ಟೋರಿ ಬಿಡ. ನಮ್ಮ ಹುಡುಗಗ ಗಿಚ್ಚಿ ಹೊಡ್ಯೋದು ಹೇಳ್ಕೊಡ ಅವನಿಗೆ.
ಏ ಅದಾತಮ್ಮ, ನಾ ಹೇಳ್ನಲ್ಲ ಅವಾಗ ಈಗ ನೀ ಯಾಕೆ ಏನೋ ಮಾಡ್ತಾನ ಅಂದಲ್ಲ ಹಿಂಗೆ ಒಳ್ಳೆ ಅದಕ್ಕೇನೋ ಪಗಾರ ಏನೋ 15,000 ಕೊಡ್ತಾರ ಅಂದಲ್ಲ.
ಹಾ. ಹೌದು, 15,000 ಕೊಡ್ತಾರ ಜಾ.
ಅದು ನಾವು ರೊಕ್ಕನ ತಮ್ಮ ಹುಡುಗಿ ಹೇಳ ಹಿಂಗೆ ಕೊಡ್ತಾರ ಅಂತ.
ಹೇಳ್ತೇನೆ ಸರ್, ನಾನು ಹೇಳೇನ ಹುಡುಗಿ ಎಲ್ಲ ಹೇಳೇನ ನಾನು ಈಗ.
ಹೇಳಕ್ ಅಷ್ಟಾರಲ್ಲಿ ಹುತ್ತ.
ಹಾಂ, ಹೇಳ್ತ.
ಆಕೆಯಿಂದ ಒಟ್ಟು ಖರ್ಚು ಪರ್ಚು ಮಾಡ್ಬೇಕ.
ಎಷ್ಟರ ಹೋಗ್ಲಿ ಸರ್, ನಾ ದುಡಿದ್ ಕೆಲಸ ದುಡಿದು ದೊಡ್ಡ ರೊಕ್ಕ ಆಕಿಗೆ ಹೋಗ್ಲಿ, ನಾ ಗಿಚ್ಚಿ ಹೊಡಿಬೇಕು ಆಕಿಗೆ.
ಏ ಹುಚ್ಚು ಮಗ, ಗಿಚ್ಚಿ ಅಂದ್ರೆ ಸುಲಭ ಅಲ್ಲದ. ಅದೇನು ತರಕಾರಿ ಮಾಡಿದ್ಯಾನ ಹೆಚ್ಚು ಅಡುಗೆ ಮಾಡ್ಕೊಂಡು ಉಣ್ಣಾಕ? ಆಕೆಯಿಂದ ಅಡ್ಡಾಡ್ಬೇಕ ನೀನು, ಇಲ್ಲಕ್ರ ನಾ ಸಾಯ್ತೇನೆ ನೋಡ, ನಾನು ಉಳ್ಯೋದಿಲ್ಲ ನೋಡ ಅಂತ ಹೇಳ್ಬೇಕ ಮತ್ತ.
ಹೇಳ್ತೇನೆ ಮತ್ತೆ, ಹೇಳ್ತೇನೆ.
ಹಂಗೆ ಹೇಳಿ ಆಕಿ ನಾ ಹೊಲ್ಸೇನದ್ ಮಾಡ. ಮತ್ ಊರ ನಾನು ಮರ್ಯಾದೆ ಮತ್ತೆ ಹಿಂಗೆ ಹೇಳ್ತಾ ಅಂದ.
ಏ, ನಿನ್ ಮರಿದ ಯಾಕೆ ಮತ್ತೆ ತೆಗಿಲಿ ಮತ್ತೆ ನಾನು?
ಹೇಳತ್ತಮ್ಮ ನೀನು ಒಟ್ಟು ನನ್ನ ವಿಷಯ ಅವ್ನಿಗೆ.
ಇಲ್ಲ ಇಲ್ಲ, ಹೇಳ್ತಾನೆ ಬಿಡು. ಮತ್ ನೀನು ಯಾವ ಹೊಸ ಕೈ ಹಾಕಿಯ?
ಏ ಹುಚ್ಚ, ನನ್ನ ವಿಷಯ ಏನ್ ಮಾಡ್ತೀರಿ ಹೋಗರ್ಲಿ, ನಾ ಹೇಳ್ದಷ್ಟು ಮಾಡ್ರಿ.
ಆಯ್ತು ತಗೋ ಸರ್, ಬರ್ತವೆ.
ಹಂಗಾದ್ರ ಮತ್ತೆ ನೀ ಬಾಳ ಗಿಚ್ಚಿ ಹೊಡಿದಿ.
ಏ ಹೋಗರ ಅಕ್ಕಿ ಮಗನ, ಏ ಇವ್ ಬಾರಿ ಓಡಾಡದ ನಾಯಿವ.
ಏ ಬಾರ, ಇಲ್ಲ ಹೇಳ್ತಾನೆ ಬಿಡು ಸರ್, ಹೇಳ್ರಿ. ಏ ಬಾರ.
ಏ ಇಂತ ಅಕ್ಕಿ ಮಕ್ಕಳು ಕರ್ಕೊಂಬ ಮತ್ತ.
ಅಲ್ಲ ಮತ್ತೆ ಗಿಚ್ಚಿ ಹೊಡೆದು ಹೊಡೆದ ಈಗ.
ಇಲ್ಲ ಇಲ್ಲ, ಬಾ ಸರ್, ಕರ್ಕೊಂಡ್ ಬರಲ್ಲ.
ಏ ಹೋಗರ, ಏ ಹುಡುಗ ಹಕ್ಕಿ ಮಕ್ಕಳ ಅದಾರ ಊರ. ನಮ್ಮವೆಲ್ಲ ಹಳೆ ಹೊಲ ನೆನಪು ತೆಗಿತಾವೆ ನಮ್ಮನ್ನ, ಮತ್ತೆ ನಮ್ಮನ್ನ ಹರಿಗಾಡ್ಸ್ಬಿಟ್ಟ ಕುಳ ಮಕ್ಕಳು ತಂದ ಎಲ್ಲ ಚಲೋ ಇರ್ಕೊಂಬಂದಪ್ಪ ಅವ್ನು ನಾವು.